ಏ ಇಕ್ನೆ
ಅಯ್ಯ ತಂದೆ ತಂದೆ ತಡ್ರಿ ಯಪ್ಪ, ತಡಿ ಯಪ್ಪ,
ತಡಿ ಒಲೆ ತರ್ತಾನ. ಹ್ಞೂ.
ತಡ್ರಿ ಸಾರ್ ತರ್ತೀನಿ.
ಎಲ್ಲಿದು ರಮೀನಾ ಬೇಗಂ ಮದ್ವೆ ಏನಿದು?
ಏಯ್ ಯಾ ರಮ್ಯಾ ಬೇಗಮ್ ಬೇಗಮ್ ಮದ್ವೆ ಅಂತಲೇ ನಾ ಮಾಡೀನಿ, ಉಸ್ಕ ರೈಸ್ ಮಾಡೀನಿ
ಯಪ್ಪ
ಕರೆ ಹೇಳ ಬೇ, ರಮೀನಾ ಬೇಗಂ ಮದ್ವೆ ಅಂದ್ ಇಲ್ಲಿದು?
ಅಲ್ವಲೇ.
ರೈಸ್ ನೋಡಿದ್ರ ಅದಕ್ಕ.
ಅಲ್ಲಿ ಓಣ್ಯಾಗ ಮದ್ವೆ ಇತ್ತು, ತೊಗೊಂಬಂದಿನ್ ತೋ, ಸುಮ್ಮ ಉಣ್ಣು.
ಸುಮ್ಮ ಹೇಳಬಾರ್ದ
ಜಿಬ್ ಮುತ್ತಪ್ಪ,
ನೋಡು.
ಜಿಬ್ ಮುತ್ತಪ್ಪ, ಜಿಬ್ ಮುತ್ತಪ್ಪ, ಜಿಬ್ ಮುತ್ತಪ್ಪ,
ಹಾ ಕರೆಕ್ಟ್ ಆಯ್ತಲ್ಲ?
ಮತ್ ಮುತ್ಯಾಗ ಸಾರಿ ಹಾಕಿಲ್ಲಲ್ಲಪ್ಪ.
ಅಯ್ಯೋ ಮರ್ತ್ ನೋಡಲಿ ಯಪ್ಪ, ಸಾರ್ ಖಾಲಿ ಆಯ್ತಲ್ವ ಯಪ್ಪ.
ಹ್ಯಾಂಗ ಮಾಡು ಮುತ್ತೆ ಸಾರೆ ಖಾಲಿ ಐತಿ.
ಮೊಮ್ಮಗನೇ, ನೀನ್ ಟೆನ್ಷನ್ ತಗೋಬೇಡ.
ಜಿಬ್ ಮುತ್ತಪ್ಪ, ಜಿಬ್ ಮುತ್ತಪ್ಪ, ಜಿಬ್ ಮುತ್ತಪ್ಪ,
ಒಂದೊಂದ್ ಅಗಳು ಬಿಡಬ್ಯಾಡ್ರಿ.
ಅಯ್ಯ ನಾ ನೀರ್ ಹಾಕೋಣ ಕುಡಿದ್ ಬಿಡ್ತೀನಿ ಇದ್ರಾಗ, ಮತ್ತೇನು ತೊಳ್ಕೊಂಡ್ ಕುಂದ್ರು.
ಹಾ ಇದು ಇದಕ್ಕತ್ತಾರ ಸಂಸಾರ.
ಜಿಬ್ ಮುತ್ತಪ್ಪ,
ಒಂದೊಂದ್ ಅಗಳು ಉಳಿಸ್ಬೇಡಿಯಪ್ಪ.
ನಾ ತಾಟೆ ತಿಂದ್ಬಿಡ್ತೀನಿ
ಏಯಪ್ಪ ಹಂಗ ಮಾಡ್ಬೇಡ, ಮತ್ ನಾಳೆಗೆ ಎದ್ರಾಗುಂಡವ, ನಾಳೆಗೆ ಎದ್ರಾಗುಂಡವ ನೀ ತಾಡ್ ತಿಂದ್ರ ಬಿಡು.
ಯಪ್ಪ ಯಪ್ಪ, ಹೊಲ ಮುರ್ಕೊಂಡಿ, ಹೊಲ ಮುರ್ಕೊಂಡಿ.
ಬಿಡು, ಮತ್ತೆ ನೀನೇ ಹಾಡ.
ಇರುವ ನಾಲ್ಕು ತಾಡದ ಬೆಳೆಸಿ ಮನ್ಯಾಗ.
ನಿಮ್ಮ ಅಪ್ಪ ಕೊಡುವ ಆಸೆ ಕೊಟ್ಟಾನೆ.
ಜಿಬ್ ಮುತ್ತಪ್ಪ,
ಊಟ ಆಯ್ತಿಲ್ಲಪ್ಪ?
ಜಿಬ್ ಮುತ್ತಪ್ಪ,
ಆಯ್ತಿಲ್ರಿ ಊಟ. ಏನ್ ಉಣ್ತಾರ ನಿಮ್ಮ ಅಪ್ಪ ಎಲ್ಲ ತಾಟ್ನೆ ಬಿಟ್ಟು
ಆತವ ಆತ.
ಕೈ ತೊಕೊಳಕ್ ನೀರ
ಚೀಪ್ ಒಲೆ ಲೋಡಲ್ಲಿ ಹೆಂಗೈತೈತಿ ಚೀಪು.
ಮಾಡಿ ಚೀಪ್ ಯಪ್ಪ, ಹಿಂಗ್ ಬಟ್ಟೆ ಮಾಡ್ಬೇಕು ಹಿಂಗ.
ಕಲಿ ನಿಮ್ಮ ಅವ್ನ್ ನೋಡಿ.
ಸಾಕ್ತಾ ನೀರ್ ತಾ ಯಪ್ಪ, ಬಾಳ್ ಕುಡಿಬಾರ್ದು ನೀರು.
ಜಡ್ ಬರ್ತಾವ ಅನ್ಬೇ.
ಏನ್ ಮಾಡ್ದಪ್ಪ ಯಪ್ಪ, ರೊಕ್ಕ ನೀರು ರೊಕ್ಕ ಕೊಟ್ಟು ತಗೋದಾಗೈತಿ.
ನಡ್ರಿ
ಅಲ್ಲಪ್ಪ, ನೀನೇ ಇಟ್ಟು ಜಿಬ್ಬದಿ, ಅವ್ವ ಅಟ್ಟು ಜಿಪ್ಪು ನಿನಗೆ ಹೆಂಗ್ ಸಿಕ್ಲು?
ಮಗನೇ, ನಿಮ್ಮ ಅವ್ನ ಹುಡುಕ್ಯಾಡಕ್ ನಾ ಎಷ್ಟು ಕಷ್ಟಪಟ್ಟಿನ ಗೊತ್ತದನ? ಎಂತಿಂತ ಹುಡುಗಿಯರ್ ಬಂದ್ರು ಅಲ್ಲಿ ಅಂದಿನ ನಾನು.
ಅದೇ ಅವ್ವನ ಹೆಂಗ್ ಹುಡುಕಿದ್ ನೀನು?
ಅವ್ವನ್ ಹುಡುಕಿದ್ದ ಹೇಳಿ ಅದನ್ನ.
ಹೇಳು.
ನಿಮ್ಮವ್ವ ಅದೊಂದು ದೊಡ್ಡ ಕತಿ ಐತಲೇ.
ನಮಸ್ಕಾರ ರೀ.
ನಮಸ್ಕಾರ.
ಹುಡುಗಿ ಕರೆಸ್ರಿ.
ಆಯ್ತು ರೀ, ಕರೆಸ್. ಮಗಳ ಬಾರವ್ವ.
ಮುತ್ತಪ್ಪ,
ಇವ್ರೇ ರೀ ಮಗಳು.
ನೋಡು. ಏ ಮಗನೇ, ಹುಡುಗಿ ನೋಡುವಾಗ ಇರ್ತಂಗ.
ಹ್ಞೂ ಯಪ್ಪ ನೋಡಾಕತ್ತೀನಿ.
ಆಯ್ತಮ್ಮ, ಹೋಗಮ್ಮ.
ಹಳೆ ನಮ್ಮ ಹುಡುಗಿ ಇಷ್ಟ ಆದಳ್ರಿ.
ನಾವು ಊರಿಗೆ ಹೋಗಿ ನಿಮ್ಗೆಲ್ಲ ತಿಳಿಸ್ತೇವೆ ತಗೋರಿ. ಹಾಂ ರೀ, ಹೋಗಿ ಬರ್ತೀವಿ ರೀ.
ಯಾಕಪ್ಪ ಹುಡುಗಿ ಇಷ್ಟ ಆದಳ?
ಏನು ಹುಡುಗಿ ಇಷ್ಟ ಆತಳ ನಿನ್ನ ಅವನೇ? ಹಾಂ, ನಾಷ್ಟಾ ಕೊಟ್ಟಿದ್ಲಕಿ ನೋಡಿದಿಲ್ಲ ತಿನ್ನಾಕ? ಇಟ್ಟು ಇಟ್ಟು ಉಳ್ಳಾಗಡ್ಡಿ, ಇಟ್ಟು ಟಮಾಟಿ, ಮೆಣ್ಸಿಕಾಯಿ ಹಾಕಿ ಸಂಸಾರ ಮಾಡಕ್ಕೆ ನೀಕಿ. ನಾ ಏನಾರ ಈಕಿನ ಮಾಡ್ಕೊಂಡ್ ಯಾರ ನಮ್ಮನ್ನ ಇಲ್ಲೋಡಿಲಿ ಇಕ್ಕರ್ಸೇ ಬಿಡ್ತಾಳೆ ಈಕಿ ನನ್ನ.
ನಿನಗೆ
ಈ ಹುಡುಗಿ ರಿಜೆಕ್ಟ್ ನೋಡಪ್ಪ, ರಿಜೆಕ್ಟ್ ಈಕಿ. ಏನ ನಾ ಮಾಡ್ಕೊಳಲ್ಲ.
ಮತ್ತು ನಮ್ಮ ಹುಡುಗಿ ಇಷ್ಟ ಆದ್ಲ ಹೆಂಗೆ ನಿಮಗೆ?
ನಾವು ಊರಿಗೆ ಹೋಗಿ ನಿಮ್ಗೆಲ್ಲ ತಿಳಿಸ್ತೇವ್ರಿ.
ಹೌದು.
ಏ ಅಪ್ಪ, ದಸ್ತಿ ಮರ್ತು ಬಂದಿನ ಮನ್ಯಾಗ ನಾನು.
ಆತ್ ಹೋಗಪ್ಪ, ನೀ ಬರೀ ಇದನ್ನ ಮಾಡ್ತೀವಿ, ಹೋಗಿ ತೊಗೊಂಬ ಹೋಗು.
ತರ್ತೀನಿ ಒಂದು 2 ನಿಮಿಷ ಏನಂದ್ರೆ ಅಪ್ಪ.
ಬಂದಿಪ್ಪ ದಸ್ತೀವಲೇ.
ಯಾ ದಸ್ತಿ ತೊಗೊಂಡು ಏನು ಮಾಡ್ತೀವಿ ಮರೆ? ಆ ಹುಡುಗಿನೂ ಬ್ಯಾಡ ನನಗೆ, ಆಕಿನೂ ರಿಜೆಕ್ಟೆಡ್.
ಅಪ್ಪಾರ ತರ್ರಿ ತರ್ರಿ ಹಂಗೆ
ಯವ್ವ ಯವ್ವ ಇರ್ಲಿ. ಏ ಏನಾಗಂಗಿಲ್ಲ, ಒಂದ್ ತಗೊಂಡ್ರ ಆಗಂಗಿಲ್ಲ.
ಏ ತರ್ರಿ ಅಪ್ಪಾರ, ತರ್ರಿ. ಏ ಅಪ್ಪಾರ ಹಂಗ ಬಂದದ್ರನ್ರಿ? ಏ ಬಿಡ್ರಿ ಅಪ್ಪಾರ, ಏ ಬಿಡ್ರಿ ಬಿಡ್ರಿ ಬಿಡ್ರಿ, ಹಂಗೆ ಬಂದಿಲ್ಲ ಬಿಡ್ರಿ ನಮಗೆ.
ಏನಾಗಂಗಿಲ್ಲ, ಏನಾಗಂಗಿಲ್ಲ ಬಿಡ.
ತರ್ರಿ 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 ನೀವ್ ಮನ್ ತರ್ರಿ ಅಪ್ಪಾರ.
ಇರ್ಲಿ, ಏನಾಗಿಲ್ಲ ಬಿಡ ಯವ್ವ, ಏನಾಗ್ತೈತಿ?
ನಮ್ಮನೆಯ ತುಳಸಿ ಕಟ್ಟೆ ರೌಂಡ್ ಹಾಕೋಳಿಯುಳೇನೆ.
This is my girl. ಇವಳೇ ನನ್ನ ಹೆಂಡತಿ ಕೇವು.
ಅವ ಸಂತಿ ಯವ್ವ, ಯವ್ವ, ಯವ್ವ.
ಯಪ್ಪ.
ಸಂತಿ ಮಾಡ್ಕೊಂಡ್ ಬಂದೆ.
ಮಾಡ್ಕೊಂಡ್ ಬಂದ್ ನೋಡಪ್ಪ ಎಲ್ಲ.
ಹ್ಞೂ, ಲ ಲ ಲ ಲ ಲ ಲ ಲ.
ತಗೋರಪ್ಪ, ನೀ 50 ರೂಪಾಯಿ ಕೊಟ್ಟಿದ್ಯಲ್ಲ.
ಏನು? ಹಾಂ, 50 ರೂಪಾಯಿ ಇವ ನಾ ಕೊಟ್ಟಿದ್ದ 50 ರೂಪಾಯಿ, ಮತ್ತೆ 50 ರೂಪಾಯಿ ವಾಪಸ್ ತೊಗೊಂಬಂದಿಲ್ಲ ಬೇ.
ತೋ. ಏ, ರೊಕ್ಕ ಕೊಟ್ಟು ಏನ್ ತಗೋದಪ್ಪ?
ಹಾಂ,
ಎಲ್ಲ ಒಗ್ದಿದ್ರ ಚಲೋ ಚಲೋ ಎಲ್ಲ ಅರ್ಸ್ಕೊಂಡ್ ಬಂದಿನ ಅದ್ರಾಗ ಅಷ್ಟು.
ನನ್ನ ಮಗಳ, ನನ್ನ ಮಗಳ ಅವ್ವ. ಹೌದ, ನನ್ನ ಮಗಳ. ಅದ್ರಾಗ A class, B class, C class ಅಂತ ಇರ್ತಾವ. ಬೆಳಗ್ಗೆ ಹೋದಾಗ ಎ ಕ್ಲಾಸ್ ಸಿಗತ್ತೆ, ಮಧ್ಯಾಹ್ನ ಹೋದ್ರೆ ಬಿ ಕ್ಲಾಸು, ಸಿ ಕ್ಲಾಸ್ ಹೋಗಿ ಗುತ್ತಿಗೆ ಹಾಕಿಬಿಟ್ರೆ ನಂಗೆ ಅನ್ಸೋ ಮಟ್ಟಿಗೆ ಒಂದು ವಾರ ಗಂಟ್ಲೆ ಆರಾಮ್ ಸರಿ ಕುಂತಿರ್ಬೋದು ಬೇ ನಾವು. ನಿಮ್ಮ ಅವ್ಗ ಸಹಿತ ಇಷ್ಟು ಜಾಣತನ ಇದ್ದಿಲ್ಲ ನೋಡು. ಒಟ್ಟ ಹೊಲಸು ಹಣ್ಣು ತೊಗೊಂಡು ಹೋಗ್ಯಾಕಿ ಹಂಗ ಬರಾಕಿ ಇವ.
ಓಯಪ್ಪ.
ಈಗ ಇದನ್ನೆಲ್ಲಿ ಇಡ್ತೀವಿ? ಟ್ರಂಕ್ನಾಗ ಇಡ್ತೇನೆ, ಟ್ರಂಕ್ನಾಗ
ಯಪ್ಪ, ಟ್ರಂಕ್ ಹಿಡ್ದಿಂದಪ್ಪ, ನೀ ಮತ್ ಖರ್ಚು ಮಾಡ್ಕೊ ಕುಂದಿರ್ತಿ ಮತ್ತ.
ಬಿಟ್ಟು ಬಿಟ್ಟು ಬಿಟ್ಟು.
ಇದು ಒಂದ್ ವಾರ ಬರ್ತೈತಿ. ಪಲ್ಯ ಏನ್ ಮಾಡ್ಲಪ್ಪ ನಿನ್ಗ?
ಏನು ಮಾಡ್ತೀನಿ ನೋಡೋ, ಚಲೋ ಹೋದಾಗ ಏನು ಮಾಡಿ ಲಿಂಬೆಹಣ್ಣು ಪಲ್ಯ ಮಾಡಿಬಿಡು.
ಎರಡು ಬದ್ನಿಕಾಯಿ ಪಲ್ಯ ಮಾಡ್ತೀನಿ.
ಏ, ಯಾರ ಮನೆ ಹಾಳು ಮಾಡ್ಬೇಕಂತ ಮಾಡಿಬೇ ನೀನು? ತೆಗಿಯ ಒಂದು ತೆಗಿದ್ರ ಈಗ ಸಣ್ಣದೈತಿಲ್ಲ, ಅದು ತೆಗಿದ. ಈ ಒಂದು ದೊಡ್ಡದಾಗ ಒಂದು ಒಂದ ಮಾಡ್ಬಿಡು, ಒಂದ ಅದ.
ಸುಟ್ಟು ಬರ್ತಾ ಮಾಡ್ಬಿಡ್ತೀನಿ.
ಏನು ಮಾಡ್ತಿ ಮಾಡು. ಇಲ್ತು ಇಲ್ತು.
ಆಯ್ತು ತಗೋ.